ಹಿಂದೊಂದು ಕಾಲದಲ್ಲಿ ಹೇಳೋರು ಹೊಟ್ಟೆ ತುಂಬಿದ್ರೆ ಸಾಕು ಅಂತೇಳಿ. ಒಂದು ಮೂವತ್ತು ಐವತ್ತು ವರ್ಷದ ಹತ್ರ ಯೋಚನೆ ಮಾಡ್ರಿ, ಹೊಟ್ಟೆ ತುಂಬಿದ್ರೆ ಸಾಕಪ್ಪ, ಇನ್ನೇನು ಹಾಕೊಳ್ಳಿಕ್ ಬಟ್ಟೆ ಇಲ್ದಿದ್ರೆ ಸಾಕು ಅನ್ನೋದು. ಅದಾಗಿ ಕಾಲ ಬದಲಾಗ್ತಾ ಬಂತು. ಕಾಲ ಬದಲಾಗ್ತಾ ಬದಲಾಗ್ತಾ ಏನ್ ಬಂತು ಅಂದ್ರೆ ತಕ್ಷಣಕ್ಕೆ ಮೈ ತುಂಬಾ ಬಟ್ಟೆ ಇರ್ಬೇಕು ಅಂದ್ರು. ಅದಾದ್ಮೇಲೆ ಸ್ವಲ್ಪ ದಿನಕ್ಕೆ ಸಾಕಷ್ಟು ದುಡ್ಡು ಇರಬೇಕು ಅಂತ ಬಂತು. ಈಗ ಎಲ್ಲರಿಗೂ ಸಾಕಷ್ಟು ದುಡ್ಡಿದೆ. ಈಗ ಏನಂತ ಇದ್ದಾರೆ ಅಂದ್ರೆ ಆರೋಗ್ಯ ಬೇಕು ಅಂತ ಹೇಳ್ತಾ ಇದ್ದಾರೆ. ದುಡ್ಡು ಬೇಕಾದಷ್ಟಿದೆ, ಸುಮ್ಮನೆ ನೀವು ಹಾಸ್ಪಿಟ್ಲಿಗೆ ಹೋಗಿ ಹಿಂಗೆ ಅಡ್ಮಿಟ್ ಆದ್ರೆ ಹತ್ತು ಕಾಯಿಲೆ ಲಿಸ್ಟ್ ಕೊಡ್ತಾರೆ. ನೀವು ಇನ್ನೇ ಒಂದು ನಲವತ್ತು ವರ್ಷ ಬದುಕಬೇಕು ಅಂತ ಹಾಸ್ಪಿಟ್ಲಿಗೆ ಹೋಗಿರ್ತೀರಿ, ಆ ಕಾಯಿಲೆ ಲಿಸ್ಟ್ಗಳು ಕೊಟ್ಟು ಮೊದಲೇ ಸಾಯಿಸೇ ಬಿಡ್ತಾರೆ ಅಲ್ಲಿ. ಇವತ್ತು ಯಾವ ವ್ಯಕ್ತಿ ಕಾಯಿಲೆ ಇಲ್ಲದ ವ್ಯಕ್ತಿಗಳಿಲ್ಲ. ಇವತ್ತು ಎಲ್ಲರಿಗೂ ಮೂವತ್ತು ನಲವತ್ತು ಐವತ್ತು ವರ್ಷಕ್ಕೆ ಶುಗರ್ ಬರ್ತಾ ಇದೆ, ಬಿ ಪಿ ಬರ್ತಾ ಇದೆ. ಯಾಕೆ? ಟೆನ್ಷನ್. ನಮ್ಮ ಜೀವನವನ್ನು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು. ಸೊ ಹಾಗಾಗಿ ಇವತ್ತು ಆರೋಗ್ಯ ಬಹಳ ಮುಖ್ಯವಾಗುತ್ತೆ. ಆರೋಗ್ಯ ಕಡೆ ಗಮನವನ್ನು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅದರ ಜೊತೆ ನಮಗೊಂದು ಯಾಕೆ ಆ ಆರೋಗ್ಯ ಕ್ಷೇತ್ರ ಕನಸಿಗೆ ಬಂತು ಅಂದ್ರೆ, ನಮ್ಮ ಬಸವರಾಜ ಸ್ವಾಮೀಜಿಯವರು, ಬಹುಶಃ ನಮ್ಮ ಶಿವಗಣರಿಗೆಲ್ಲ ಗೊತ್ತಿರಬೇಕು ಅಂತ ಅನ್ಸುತ್ತೆ, ಮಾದೇವಣ್ಣನಿಗೆಲ್ಲ. ಬಸವರಾಜ ಸ್ವಾಮೀಜಿಯವರು ಹೀಗೆ ಪೂಜೆ ಮಾಡಬೇಕಾದ್ರೆ ಸ್ಟ್ರೋಕ್ ಆಯ್ತು, ಬ್ರೈನ್ ಸ್ಟ್ರೋಕ್ ಆಯ್ತು. ಆ ಸ್ಟ್ರೋಕ್ ಇಂದ ಒಂದು ಅರ್ಧ ಗಂಟೆ ಹಾಸ್ಪಿಟ್ಲಿಗೆ ಸೇರ್ಸೋದಕ್ಕೆ ಆಂಬುಲೆನ್ಸ್ ಸಿಗ್ಲಿಲ್ಲ. ಬೇರೆ ಗಾಡಿ ಮಾಡ್ಕೊಂಡು ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದ್ರ ಮಧ್ಯದಲ್ಲೇ ತೀರ್ಕೊಂಡ್ಬಿಟ್ರು. ಒಂದು ಗಂಟೆ ಮುಂಚೆ ಗಾಡಿ ಸಿಕ್ಕಿದ್ರೆ ಬದುಕ್ತಿತ್ತೇನೋ ಅನ್ನೋ ಆಸೆ ಇರುತ್ತೆ. ಅಂತ ಫೆಸಿಲಿಟಿಗಳು ಇವತ್ತು ನಮಗೆ ಸೌಲಭ್ಯಗಳು ಎಲ್ಲರಿಗೂ ಬೇಕಾಗಿದೆ ಇವತ್ತು. ಆ ಕಾರಣಕ್ಕೆ ಯಾವ ಸ್ವಾಮೀಜಿಯವರ ಮಠದಲ್ಲಿ ಹಾಸ್ಪಿಟ್ಲಿಗೆ ಸೇರಿಸಲಿಕ್ಕೆ ಹಾಸ್ಪಿಟ್ಲ್ ದುಡ್ಡು ಕಟ್ಟಕ್ಕಾಗ್ಲಿಲ್ವೋ, ಇವತ್ತು ಅದೇ ಸಂಸ್ಥೆಯಿಂದ ಹಾಸ್ಪಿಟಲ್ ಕಟ್ಟಬೇಕು ಅನ್ನುವಂಥದ್ದೇ ನಮ್ದೊಂದು ಕನಸಿದೆ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ನಾವು ಒಂದಿಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ತಾಯಿ.